Hi friends, welcome to our channel.
ಇನ್ನೇನು ನಾನು ನೀನು.
ಇದನ್ನು ಕಲಿಸ್ತಾ ಇರೋದು ಏನಕ್ಕಪ್ಪ ಅಂದರೆ ಸ್ಕಿನ್ಗೆ. ಇವಾಗ ವಿಂಟರ್ ಸೀಸನ್ ಆಗಿರೋದ್ರಿಂದ ಸ್ಕಿನ್ಗೆ ಕಡಲೆ ಹಸಿಟ್ಟು ತುಂಬಾ ಹೆಲ್ದಿಯಾಗಿರುತ್ತೆ. ಒಂದು ಕಪ್ ಕಡಲೆ ಹಸಿಟ್ಟು ತಗೊಂಡು ಅದನ್ನು ಫೇಸ್ ವಾಶ್ ಮಾಡೋಕ್ಕೆ ಮುಂಚೆ ಒಂದು ಐದು ನಿಮಿಷ ಸ್ಕಿನ್ ಮೇಲೆ ಹಾಕಿ ನೀಟಾಗಿ ಅದನ್ನು ಫೇಸ್ ಪ್ಯಾಕ್ ಥರ ಅಪ್ಲೈ ಮಾಡ್ಕೊಬೇಕು. ಫೈವ್ ಮಿನಿಟ್ಸ್ ಫೇಸ್ ಪ್ಯಾಕ್ ಎಲ್ಲ ಡ್ರೈ ಆದಮೇಲೆ ಅದನ್ನು ಬಿಸಿನೀರಲ್ಲಾಗಲಿ ತಣ್ಣೀರಲ್ಲಾಗಲಿ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡ್ಕೊಂಡಿದ್ದಾದಮೇಲೆ ಸ್ಕಿನ್ನು ಫುಲ್ಲು ಒಂಥರ ಸಾಫ್ಟಾಗಿರುತ್ತೆ. ಈ ಫೇಸ್ ಪ್ಯಾಕ್ ಹಚ್ಚೋದ್ರಿಂದ ಸ್ಕಿನ್ನಲ್ಲಿರೋ ಟ್ಯಾನ್ ಎಲ್ಲ ರಿಮೂವ್ ಆಗುತ್ತೆ. ನಾವು ಎಷ್ಟೇ ಬಿಸಿಲಲ್ಲಿ ಓಡಾಡ್ಕೊಂಡು ಬಂದ್ರೂ ಆ ಟ್ಯಾನ್ನೆಸ್ ಅನ್ನೋದು ಫುಲ್ ಕಂಪ್ಲೀಟಾಗಿ ಈ ಫೇಸ್ ಪ್ಯಾಕ್ ತೆಗೆದಾಕುತ್ತೆ. ನೋಡಿ, ನನ್ನ ಸ್ಕಿನ್ ಮೇಲೆ ಇರೋ ಡಾರ್ಕ್ ಸರ್ಕಲ್ಸು ಮತ್ತು ಡಾರ್ಕ್ ಸ್ಪಾಟ್ಸ್ ಎಲ್ಲನೂ ಕಡಿಮೆ ಆಗ್ತಾಯಿದೆ ಇತ್ತೀಚೆಗೆ ನನಗೆ. ಇವತ್ತು ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ನಾನು ನಮ್ಮ ಗಿಡದಲ್ಲಿ ಸಿಗೋ ತುಳಸಿ ಮತ್ತು ಹೂಗಳನ್ನ ತಂದು ಮನೆಯಲ್ಲಿ ಪೂಜೆ ಮಾಡೋಕ್ಕೆ ಅಂತ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಇವತ್ತು ಸ್ವಲ್ಪ ಬೇಗ ರೆಡಿಯಾಗಿ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿ ಮತ್ತೆ ಸಾಯಂಕಾಲ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಅದಕ್ಕೆ ನಾನು ಸ್ವಲ್ಪ ಬೇಗನೆ ರೆಡಿ ಮಾಡ್ಕೊತಾ ಇದ್ದೀನಿ ಎಲ್ಲ. ನಮ್ಮನೇಲಿ ನಾನು ಪೂಜೆ ಎಲ್ಲ ಮಾಡಿ ನೀಟಾಗಿ ಎಲ್ಲ ಎತ್ತಿಟ್ಬಿಟ್ಟು ಬಂದರೆ ನನ್ನ ಮಗ ಸೆಂಟ್ರಲ್ಲಿ ಹೋಗಿ ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡ್ತವನೆ. ಕಡ್ಡಿ ಕರ್ಪೂರ ಎಲ್ಲ ಅವನೇ ಅಂಟಿಸಿ ಎಲ್ಲ ಆ ಕಡೆ ಈ ಕಡೆ ಬಿಸಾಕ್ಬಿಟ್ಟು ಬರ್ತಾಯಿದ್ದಾನೆ ನೋಡಿ ಇಲ್ಲಿ. ದೀಪಗಳೆಲ್ಲ ಆರಿಸ್ತಾ ಇದೆಯಲ್ಲಿ ಏನು ಮಾಡ್ತಾ ಇದೀಯ ನೀನು? ಇನ್ನೇ ಕೇಳ್ತಾ ಇರೋದಪ್ಪು.
ಏನು ಮಾಡ್ತಾ ಇದ್ದೀನಿ ಅದು?
ಅದೇ ಏನು ಮಾಡ್ತಾ ಇದೀಯ ನೋಡೋ, ಕುಂಕುಮನೆಲ್ಲ ಚೆಲ್ಲಿ ದೀಪಗಳೆಲ್ಲ ಆರಿಸ್ಬೇಕಂತನಾ? ಹಾಂ, ಏನು ಮಾಡ್ತಿದ್ಯಮ್ಮ ನೀನು? ಅದಾದಮೇಲೆ ಇನ್ನು ನಮ್ಮ ಮನೆಯವರು ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ದೇವಸ್ಥಾನಕ್ಕೆ ಅಂತ ಅವರು ರೆಡಿಯಾಗಿ ಕಡ್ಡಿ ಅಂಟಿಸ್ತಾ ಇದ್ದಾರೆ. ನಮ್ಮ ಮನೆಯಲ್ಲಿ ನಮ್ಮ ಮನೆಯವರು ಪೂಜೆ ಮಾಡೋದು ತುಂಬ ರೇರ್, ಯಾವಾಗಲೋ ಅಪರೂಪಕ್ಕೆ ಒಂದಿನ ಪೂಜೆ ಮಾಡ್ತಾರಷ್ಟೇ ಅವರು. ಇನ್ನು ನಾನು ಸಿಂಪಲ್ಲಾಗಿ ದೇವಸ್ಥಾನಕ್ಕೆ ಹೋಗೋಕ್ಕೆ ಅಂತ ರೆಡಿ ಆಗಿದ್ದೀನಿ. ನನ್ನ ಮಗ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಕಾಫಿ ಎಲ್ಲ ಕುಡ್ಕೊಂಡು ನೆಕ್ಸ್ಟು ನಾವು ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಇನ್ನು ಎಷ್ಟೇ ಬೇಗ ರೆಡಿ ಆದರೂ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿಯಾಗಿ ಬಿಡೋಷ್ಟರಲ್ಲಿ ಫುಲ್ ಕತ್ತಲಾಗೋಗ್ಬಿಟ್ಟಿತ್ತು. ಇನ್ನು ಈ ಬೆಟ್ಟ ಅಂತೂ ಕತ್ತಲಲ್ಲಿ ಹೋಗೋದೇ ಒಂಥರ ಕಷ್ಟ, ಯಾರೂ ಓಡಾಡಲ್ಲ.
ಒಬ್ಬೊಬ್ಬರೇ ಯಾರೋ ಒಬ್ಬೊಬ್ಬರು ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇರ್ತಾರೆ. ಅದು ಇವತ್ತಂತೂ ಯಾರೋ ಒಬ್ಬೊಬ್ಬರು ಅಷ್ಟೇ ಬರೋದು. ಇನ್ನು ಎಲ್ಲ ನಾವು ದೇವಸ್ಥಾನ ಹತ್ರ ರೀಚ್ ಆಗಿದ್ದೀರಿ. ದೇವಸ್ಥಾನದಲ್ಲಿ ಯಾರಿದ್ದಾರೋ ಯಾರಿಲ್ವೋ ಗೊತ್ತಿಲ್ಲ. ಒಂದು ಎರಡು ಮೂರು ವೆಹಿಕಲ್ಸ್ ಅಂತೂ ದೇವಸ್ಥಾನ ಪಕ್ಕದಲ್ಲಿ ಹಾಕಿದ್ರು. ಇನ್ನು ಅಷ್ಟರಲ್ಲಿ ದೇವಸ್ಥಾನದಲ್ಲಿ ಪೂಜಾರಿಗಳು ಇದ್ದಾರೆ ಅಂದ್ಬಿಟ್ಟು ನಾವು ಪೂಜೆ ಮಾಡಿಸ್ಕೊಳಕ್ಕೆ ಬಂದುಬಿಟ್ರಿ ಇನ್ನೊಳಗಡೆ.
ಹ್ಮ್
ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಲಾಸ್ಟ್ ಸೋಮವಾರ ಆಗಿರೋದ್ರಿಂದ ಶಿವಾಲಯಕ್ಕೆ ಬಂದಿದ್ದೀರಿ.
ಹ್ಮ್.
ಕತ್ಲಲ್ಲಿ ಈ ದೇವಸ್ಥಾನ ಅಂತೂ ತುಂಬ ವಿಶೇಷವಾಗಿರೋ ದೇವಸ್ಥಾನ, ನಮ್ಮೂರು ಬೆಟ್ಟದಲ್ಲಿರೋದು. ಇನ್ನು ಈ ದೇವಸ್ಥಾನದಲ್ಲಿ ಏನಪ್ಪ ಅಂತ ವಿಶೇಷ ಇದೆ ಅಂತಂದರೆ, ನಾವೆಲ್ಲ ಚಿಕ್ಕ ಮಕ್ಕಳಲ್ಲಿ ಪುರಾಣಗಳಲ್ಲೆಲ್ಲ ಓದಿರೋ ಪ್ರಕಾರ ಶ್ರೀ ಮಾರ್ಕಂಡೇಶ್ವರನಿಗೆ ಯಮಧರ್ಮರಾಜ ಬಂದು ಯಮಪಾಶ ಹಾಕಿರೋ ದೇವಸ್ಥಾನ ಇದು. ಇನ್ನು ಈ ದೇವಸ್ಥಾನದಲ್ಲಿ ಪ್ರತಿ ಸೋಮವಾರನೂ ರಶ್ ಇರುತ್ತೆ, ಸ್ವಲ್ಪ ಜನ ಎಲ್ಲ ಪೂಜೆ ಮಾಡಿಸ್ಕೊಳಕ್ಕೆ ಅಂತ ಬರ್ತಾರೆ ಇಲ್ಲಿ. ಇನ್ನು ಅದಾದಮೇಲೆ ಶಿವರಾತ್ರಿ ಟೈಮಲ್ಲಿ ಮತ್ತು ಇನ್ನು ನೆಕ್ಸ್ಟು ಕಿರುದೀಪಾವಳಿ ಟೈಮಲ್ಲಿ ಮಾತ್ರ ಫುಲ್ಲು ರಶ್ ಇರುತ್ತೆ ದೇವಸ್ಥಾನದಲ್ಲಿ. ಹೆಜ್ಜೆ ಇಡೋಕ್ಕೂ ಜಾಗ ಇರಲ್ಲ, ಅಷ್ಟು ಜನ ಇರ್ತಾರೆ. ಅವಾಗೆಲ್ಲ ಒಳಗಡೆ ಹೋಗಿ ದರ್ಶನ ಮಾಡೋದೇ ಕಷ್ಟ ಆಗಿಬಿಡುತ್ತೆ ದೇವರನ್ನ. ಇನ್ನು ಈ ಟೈಮಲ್ಲಿ ಅಂದರೆ ಸ್ವಲ್ಪ ಫ್ರೀಯಾಗಿ ಆರಾಮಾಗಿ ದೇವ್ರನ್ನ ಹತ್ರದಿಂದ ನೋಡಿಕೊಂಡು ಹೋಗ್ಬೋದು. ಇನ್ನು ನಾನು ತೆಂಗಿನಕಾಯಿ ಒಡ್ಕೊಂಡು ಬರೋಣ ಅಂತ ಹೋದರೆ ತೆಂಗಿನಕಾಯಿ ಒಳಗಡೆ ಹೂವು ಬಂತು. ಇನ್ನು ಯಾವುದೋ ಒಂದು ಶುಭ ಕಾರ್ಯ ನಡೀತೆ ಅಂತ ಗಟ್ಟಿಯಾಗಿ ನನ್ನ ಮನಸ್ಸಿಗೆ ಇವಾಗ ಅನ್ನಿಸ್ತಾ ಇದೆ. ಈ ಥರ ಕಾಯಲ್ಲಿ ಹೂವು ಬರೋದು ಒಂದು ಶುಭ ಸಂಕೇತ, ಏನಾದರೂ ಒಂದು ದೊಡ್ಡದಾಗಿ ನಡೆಯುತ್ತೆ ಅನ್ನೋದು ನಾನು ನಂಬ್ತೀನಿ, ಅದಕ್ಕೋಸ್ಕರ ಆ ಥರ ಹೇಳಿದೆ. ಇನ್ನು ಈ ಥರ ದೇವ್ರ ದರ್ಶನನ ನಾನು ಇದೇ ಫಸ್ಟ್ ಟೈಮ್ ಈ ಥರ ಮುಖವಾಡ ಎಲ್ಲ ಹಾಕಿ ನಾಗರಿ ಎಡೆ ಹಾಕಿ ಹಾಕಿರೋದು ನಾನು ಇದೇ ಫಸ್ಟ್ ಟೈಮು ಇಲ್ಲಿ ನೋಡ್ತಾ ಇರೋದು, ದೇವ್ರ ದರ್ಶನ ಪಡೆದಿದ್ದು. ಇನ್ನು ನೆಕ್ಸ್ಟು ಬಾ ನೆಕ್ಸ್ಟು ಗುರುವಾರ ಇಲ್ಲಿ ಅಮಾವಾಸ್ಯೆ ಇರೋದ್ರಿಂದ ಆವಾಗೂ ಇನ್ನೂ ಸೂಪರಾಗಿ ಮಾಡಿರ್ತಾರೆ ಇಲ್ಲಿ, ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕಂತೂ. ಜನ ಎಲ್ಲ ಬಂದು ಅಲ್ಲಿ ಪೂಜೆಗಳು, ಭಜನೆಗಳು, ಹಾಡುಗಳು ಅದನ್ನೆಲ್ಲ ಹೇಳ್ಕೊಂಡು ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ ಇಲ್ಲಿ. ಇನ್ನು ಇವಾಗ ಇಲ್ಲಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ, ಎಲ್ಲ ದೇವ್ರಿಗೆ ಹಾಕಿರೋದೆಲ್ಲ ತೆಗೆದಿಟ್ಬಿಟ್ಟು. ಇನ್ನು ನಮ್ಮ ಮನೆಯವ್ರಿಗೆ ಮತ್ತು ನಮ್ಮ ಮುರಳಿ ಗುಂಡನಿಗೆ ಈ ಥರ ವಿಭೂತಿ ಹಚ್ಕೊಳೋದಂದರೆ ಏನೋ ಒಂಥರ ಮುಜುಗರ ಅವ್ರಿಗೆ. ಸುಮ್ಮನೆ ಒಂದು ಡಾಟ್ ಇಟ್ಕೊಂಡು ಬರ್ತಾ ಇರ್ತಾರೆ ಹಣೆದಲ್ಲಿ, ಈ ಥರ ಮೂರು ನಾಮ ಹಾಕ್ಕೊಂಡು ಬರೋದೇ ಇಲ್ಲ. ಇನ್ನು ಇವನೇನೋ ಫೋರ್ಸ್ಫುಲ್ಲಿ ಅದನ್ನು ಹಾಕ್ಸ್ಕೊಂಡು ಬರ್ತಾ ಇದ್ದಾನೆ. ಎಲ್ಲರೂ ಫಸ್ಟು ಹೋಗ್ಬೇಕಾದ್ರೆ ಈ ಈ ನಂದೀಶ್ವರನ ಎಲ್ಲ ಇದು ಮಾಡ್ಕೊಂಡು ಹೋದರೆ ನಮ್ಮ ಮನೆಯವರು ಹೊರಗಡೆ ಬರಬೇಕಾದ್ರೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅಯ್ಯೋ ಕುತ್ಕೊಂಬಾರ್ದಮ್ಮ ಚಾಮಿ ಮೇಲೆಲ್ಲ.
ಹ್ಞೂ, ನೀಟಾಗಿ ಮಾಡು.
ನೀಟಾಗಿ ಮಾಡು. ಸಾಕು ಬಿಡ.
ಈ ಬಾಕ್ಸಲ್ಲಿರೋ ದೇವ್ರನ್ನ ವರ್ಷ ಪೂರ್ತಿ ಇದೇ ಥರನೇ ಇಟ್ಟಿರ್ತಾರೆ. ಇಲ್ಲಿ ಯಾಕೆ ಇಟ್ಟಿರ್ತಾರೆ ಅಂತ ನನಗೆ ಗೊತ್ತಿಲ್ಲ. ಇದೇ ಥರನೇ ಸ್ಟ್ಯಾಚುನ ನಿಲ್ಲಿಸಿರ್ತಾರೆ ಯಾವಾಗ್ಲೂ. ಈ ದೇವ್ರ ಹೆಸ್ರೇನೋ ಮರ್ತೋಗ್ಬಿಟ್ಟೆ ಅಲ್ಲಿ ನೋಡಬೇಕಾದ್ರೆ, ಅದನ್ನು ಹೇಳೋಕ್ಕಾಗ್ತಾಯಿಲ್ಲ ಇವಾಗ. ನೆಕ್ಸ್ಟ್.
ನಾವು ದೇವಸ್ಥಾನಕ್ಕೆ ಬರೋಷ್ಟರಲ್ಲಿ ಸುಮಾರು ಒಂದು ಏಳು ಗಂಟೆ ಆಗಿತ್ತು. ಅಷ್ಟರಲ್ಲಿ ಜನ ಎಲ್ಲ ಬಂದು ಪೂಜೆ ಎಲ್ಲ ಮಾಡಿ ದೀಪ ಎಲ್ಲ ಹಚ್ಚಿ ಎಲ್ಲ ಹೊರಟೋಗಿದ್ರು. ಇನ್ನು ನಾವೇ ಲಾಸ್ಟ್ ಅನಿಸುತ್ತೆ ದೇವಸ್ಥಾನಕ್ಕೆ ಬಂದಿರೋದು, ಅದಕ್ಕೆ ಫುಲ್ಲು ಖಾಲಿ ಖಾಲಿಯಾಗಿದೆ. ಇನ್ನು ಅಷ್ಟರಲ್ಲಿ ದೇವ್ ದೇವ್ರ ಮುಂದೆ ದೀಪ ಹಚ್ಬಿಟ್ಟು ಮನೆಗೆ ಹೋಗೋಣ ಅಂತ ಬಂದರೆ ಇಲ್ಲಿ ಫುಲ್ಲು ಗಾಳಿ, ಸ್ವಲ್ಪ ದೀಪಗಳು ಆರೋಗ್ಬಿಟ್ಟಿದ್ದಾವೆ, ಸ್ವಲ್ಪ ದೀಪಗಳು ಹಾಗೆ ಉರಿತಾನೇ ಇದ್ದಾವೆ. ಇನ್ನು ಈ ದೇವರು ವೀರಭದ್ರ ಸ್ವಾಮಿ ಅಂತ. ಇನ್ನು ಈ ದೇವ್ರ ಮುಂದೆ ಎಲ್ಲರೂ ದೀಪ ಹಚ್ಬಿಟ್ಟು ಹೋಗಿದ್ದಾರೆ. ತುಪ್ಪದಲ್ಲಿ ಮತ್ತು ಉಪ್ಪಿನ ಮೇಲೆ ಅಕ್ಕಿ ಮೇಲೆ ಎಲ್ಲ ದೀಪ ಅಂಟಿಸಿ ಹೋಗಿದ್ದಾರೆ. ಇನ್ನು ನಾನು ನಮ್ಮ ಮನೆಯವ್ರ ಕೈಯಲ್ಲಿ ನನ್ನ ಮಗನ ಕೈಯಲ್ಲಿ ದೀಪ ಹಚ್ಚೋಣ ಅಂತ ಹೇಳಿ ಕರ್ಕೊಂಡು ಬಂದಿದ್ದೀನಿ.
ತೋರಿಸ್ತೀನಿ.
ಎಲ್ಲ ತುಪ್ಪಕ್ಕೆ ಅದಕ್ಕೆ
ಇಲ್ಲಿ ಕೆಳಗಡೆ ಮಾಡಬೇಡ, ಹ್ಞೂ ಅಷ್ಟೇ ಸಾಕು.
ಹಾಕ್ಬಿಡ್ಲ?
ಅಲ್ಲಿ ಬಾರೋ, ಆ ಕಡೆ ಅಲ್ಲಿ ಬಾ. ಅಪ್ಪು ಬಾ ಇಲ್ಲಿ. ಅಪ್ಪುಗ ನೋಡ್ಬಮ್ಮ, ಹಚ್ಚ ದೀಪ ಹಚ್ಚ ಬಿನ್ನ.
ಬಾರೋ.
ಹಾಂ, ಯಾವುದು ಬಾಬಾ
ಬಾ ಇಲ್ಕ ನೀನು.
ಸಾಂಬ್ರ ಕಡ್ಡಿಯಲ್ಲಿ ಹಚ್ಚು, ಸಾಂಬ್ರ ಕಡ್ಡಿಯಲ್ಲಿ ಅಲ್ಲಿ ದೀಪ ಯಾವಾಗ ಅಷ್ಟೇ ಸಾಂಬ್ರ ಕಡ್ಡಿಯಲ್ಲಿ ಹಚ್ಚಬೇಕು.
ಬಾರ ಈ ಕಡೆ ಕಾಣಿಸ್ಬಾ ಬಿನ್ನ. ನನ್ನ ಕೈ ಹಿಡ್ಕ. ಹಿಡ್ಕ ಕೈಯೇ.
ಅತ್ತೆ ಇಲ್ಲಿದೆಯಾ?
ನಿಂಗೆ ಬರಲ್ಲ ಹೋಗಪ್ಪು.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ ನಂಗೆ ಅಮ್ಮ ಹಿಡ್ಕೊಳ, ಕೈ ಹಿಡ್ಕೊಳ ಬಂದು.
ಹಿಡ್ಕಮ್ಮ ಕೈ ಹಿಡ್ಕೊಂಡ. ಹ್ಞೂ, ಆ ಕಡೆ ಕೈ ಕಡೆ.
ಗುಡ್ ಬಾಯ್. ಗಾಳಿ ಅಲ್ಲ, ಅದಕ್ಕೆ ಬೇಗ ಬೇಗ ಅನಿಸ್ತಾ ಇದೆ. ಎಷ್ಟು ಪ್ರಶಾಂತವಾಗಿದೆ ದೇವಸ್ಥಾನ ಅಲ್ವಾ? ಹಾಂ, ಇಷ್ಟು ಸಾಕು ಸಾಕು ಸಾಕು, ಆರತ್ತೈತದೆ. ಅಂಟ್ಕೊಂಡ್ಬಿಟ್ರೆ ಅಂಟ್ಕೊಂತೈತೆ, ಇಲ್ಲಾಂದ್ರೆ ನೋಡೋಕ್ಕಾಗಲ್ಲ.
ತಿನ್ನೋದ್ರಾಗಿರೋ ಬಂದು ವಿಡಿಯೋ ಮಾಡೋಣ ಅಂದಿರ.
ನಿಂತ್ಕೊಬೇಕು, ನಿಂತ್ಕೋ ನಿಂತ್ಕೋ ನಿಂತ್ಕೊಮ್ಮ. ನಿಂಗೆ ಹಿಡ್ಕೊ ಬಾ ಇಲ್ಲಿ, ಇದು ಹಿಡ್ಕೊ ಬಾ ಇಲ್ಲಿ ಚಿನ್ನೆ, ಇಲ್ಲ ಇಲ್ಲಿ ಹಿಡ್ಕೊ, ಹಿಂಗೆ ಹಿಂಗೆ ಹಿಡ್ಕೊ, ಸರಿ ಹಿಂಗೆ ಹಿಡ್ಕೊ, ಆಯ್ತು ಹಿಂಗೆ ಹಿಡ್ಕೊ. ಇದನ್ನ ಹಿಡ್ಕೊ, ಅಲ್ಲಿ ಪಪ್ಪ ವಿಡಿಯೋ ಮಾಡ್ತಾರೆ, ಇದನ್ನ ಹಿಡ್ಕೊ ನೋಡಿ ಹಿಂಗೆ, ಇದನ್ನ ನೋಡಿ ಹಿಂಗೆ ಮಾಡಬೇಕು, ನೋಡ ಹಿಂಗೆ ಮಾಡ್ಬೇಕು ಪೂಜೆ.
ಮಾಡೋ ಬಿನ್ನ ನೋಡ.
ನಾನು ಅದ್ರಲ್ಲಿ ಮಾಡ್ತಾನಂತಿರು.
ದೇವರಿಗೆ ದೀಪ ಎಲ್ಲ ಹಚ್ಚಿದ್ದು ಮುಗೀತು. ಇನ್ನು ಮನೆಗೆ ಹೊರಡೋ ಸಮಯ ಆಯಿತು. ಇನ್ನು ಇಲ್ಲಿ ದೇವಸ್ಥಾನದೊಳಗಡೆ ಇರೋ ದೇವರುಗಳನ್ನೆಲ್ಲ ಒಂದು ಪ್ರದಕ್ಷಿಣೆ ಹಾಕ್ಕೊಂಡು ಹೋಗೋಣ ಅಂತ ಹೇಳಿ ನಾನು, ನನ್ನ ಮಗ, ನಮ್ಮ ಮನೆಯವರು ರೌಂಡ್ ಹಾಕ್ಕೊಂಡು ಹೋಗ್ತಾಯಿದ್ದೀರಿ ಮನೆಗೆ. ಇನ್ನು ಇವಾಗ ಕತ್ಲಾಗಿರೋದ್ರಿಂದ ಹೋಗೋದು ಸ್ವಲ್ಪ ಕಷ್ಟ ಆಗುತ್ತೆ. ಅಲ್ಲಿ ನನಗಂತೂ ತುಂಬಾ ಭಯ ಆಗ್ತಾ ಇರುತ್ತೆ, ಯಾವ ಕಡೆಯಿಂದ ಯಾವ ಪ್ರಾಣಿ ಬಂದುಬಿಡುತ್ತೋ ಬೆಟ್ಟದಲ್ಲಿ ಅಂತ ಹೇಳಿ. ದೇವಸ್ಥಾನ ಸುತ್ತ ಬರೀ ಮರ ಗಿಡಗಳೇ ಇರೋದ್ರಿಂದ ತಣ್ಣಗೆ ಗಾಳಿ ಬೀಸ್ತೈತೆ.
ನಾವು ಪೂಜೆ ಮಾಡಿ ಮತ್ತು ದೀಪ ಎಲ್ಲ ದೇವ್ರಿಗೆ ಅರ್ಪಣೆ ಮಾಡಿದ್ದಾಯಿತು. ಇನ್ನು ಮನೆಗೆ ಹೋಗ್ತಾಯಿದ್ದೀರಿ. ಇಲ್ಲಂತೂ ಫುಲ್ಲು ಚಳಿ ಆಗ್ತಾಯಿದೆ. ಇದು ಏನಂದರೆ ನಾನು ಆವಾಗಲೇ ಹೇಳ್ದಾಗೆ ಭಕ್ತ ಮಾರ್ಕಂಡೇಶ್ವರನಿಗೆ ಯಮಪಾಶ ಹಾಕಿದವಾಗ ಅದು ಇಲ್ಲಿಂದ ಅಷ್ಟು ದೂರ ಹೋಗಿದ್ದಿದ್ದು. ಇನ್ನು ಅಷ್ಟರಲ್ಲಿ ನಾವು ಮನೆಗೆ ಬಂದು ಚಪಾತಿಗೆ ಅಂತ ಹಿಟ್ಟೆಲ್ಲ ಕಲಸಿಟ್ಬಿಟ್ಟಿದ್ದೆ ಫಸ್ಟೇ ನಾನು. ಇನ್ನು ಬೀಟ್ರೋಟು ಅದನ್ನು ರೆಡಿ ಮಾಡಿಕೊಂಡು ಪಲ್ಯ ಮಾಡ್ಕೊತಾ ಇದ್ದೀನಿ. ಇನ್ನು ನಾನು ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ ನೆಕ್ಸ್ಟು. ಅಲ್ಲಿವರೆಗೂ ಕೀಪ್ ವಾಚಿಂಗ್.